ನಗರದ ಪ್ರತಿಷ್ಠಿತ ಸಿಹಿ ತಿನಿಸುಗಳ ಅಂಗಡಿ ಸೂರ್ಯ ಸ್ವೀಟ್ಸ್ ಇಂದಿನಿಂದ ದೇಶದ ಹೆಸರಾಂತ ತಯಾರಕರಾದ ಸಾಯಿ ಸ್ವೀಟ್ ಸಹಯೋಗದೊಂದಿಗೆ ಚಿಕ್ಕಮಗಳೂರಿಗೆ ಪಾದಾರ್ಪಣೆ ಮಾಡಿದೆ.
ವೆರೈಟಿ ಆಫ್ ಮೈಸೂರು ಪಾಕ್ಸ್ ಇದೆ. ಇದು ನಿಮಗೆ ಮಿಲ್ಕ್ ಮೈಸೂರು ಪಾಕು, ಇದು ಕ್ಯಾರೆಟ್ ಮೈಸೂರು ಪಾಕ್ ಇದೆ, ಹಾಗೆಯೇ ನಿಮಗೆ ಬೀಟ್ರೋಟ್ ಮೈಸೂರು ಪಾಕ್ ಇದೆ. ಮೈಸೂರು ಪಾಕಲ್ಲೇ ಒಂದು ಆರು ವೆರೈಟಿ, ಅಂದರೆ ಎಲ್ಲ ಸ್ವೀಟ್ಸಲ್ಲೂ ಇಷ್ಟೇ ವೆರೈಟಿ ಇದೆ. ನಿಮಗೆ ಮೈಸೂರು ಪಾಕಲ್ಲಿ ಒಂದು ಸ್ವಲ್ಪ ಬೇಗ ಗೊತ್ತಾಗ್ಬೋದು ಅಂತ ನಾನು ಹೇಳ್ತಾ ಇದ್ದೀನಿ. ಹಾಗೆ ಇಲ್ಲಿ ನೋಡೋದಾದ್ರೆ ಸರ್ ನೀವು ಇದೆಲ್ಲ ಹಲ್ವಾಸ್, ಹಲ್ವಾಸಲ್ಲೇ ಇಷ್ಟು ನಮ್ಮದು ಆರು ವೆರೈಟಿ ಹಲ್ವಾ ಇದೆ. ಅಲ್ಲೂ ಒಂದು ವೆರೈಟಿ ಇದೆ. ಇದು ನಿಮಗೆ ಬಾದಾಮ್ ಹಲ್ವಾ, ಇದು ಕಾಶಿ ಹಲ್ವಾ, ಕ್ಯಾರೆಟ್ ಹಲ್ವಾ, ಬೀಟ್ರೋಟ್ ಹಲ್ವಾ, ಎಲ್ಲದನ್ನು ಆದಷ್ಟು ನ್ಯಾಚುರಲಿಟಿನ ನಮ್ಮ ಸ್ವೀಟಲ್ಲಿ ಇಂಟ್ರೊಡ್ಯೂಸ್ ಮಾಡೋದಕ್ಕೆ ನಾವು ತುಂಬ ಪ್ರಯತ್ನ ಪಡ್ತಾ ಇದ್ದೀವಿ ಸರ್. ಮಿಂಟ್ ಲೀಫ್, ನೀವೇನು ಪುದೀನ ಅಂತ ಹೇಳ್ತೀರಿ, ಪುದೀನ ಗ್ರೈಂಡ್ ಮಾಡಿಬಿಟ್ಟು ಇದು ಟೊಮೊಟೊ, ಇದನ್ನ ಟೊಮೊಟೊನ ಗ್ರೈಂಡ್ ಮಾಡಿ ಮಿಕ್ಸ್ ಮಾಡಿ ಮಾಡಿರೋಂತಹ ಮಿಕ್ಸ್ಚರ್ಸ್ಗಳಿದು.
ಉತ್ತರ ಭಾರತದ ಬೆಂಗಾಲಿ ಸ್ವೀಟ್ಸ್, ಕರ್ನಾಟಕದ ಮನೆ ಮಾತಾದ ವಿವಿಧ ಬಗೆಯ ಮೈಸೂರು ಪಾಕ್, ಧಾರವಾಡದ ವಿವಿಧ ಶೈಲಿಯ ಪೇಡಗಳು ಜೊತೆಗೆ ಇನ್ನೂ ಹಲವು ಬಗೆ ಸಿಹಿ ತಿನಿಸುಗಳು ಶ್ರೀ ಸಾಯಿ ಸ್ವೀಟ್ ಸಹಯೋಗದೊಂದಿಗೆ ಚಿಕ್ಕಮಗಳೂರು ಜನತೆಗೆ ಸಿಹಿ ತಿನಿಸಲು ಬಂದಿದ್ದೇವೆ. ದಸರಾ ಹಾಗೂ ದೀಪಾವಳಿ ಅಂಗವಾಗಿ ಯಾವುದೇ ಸಿಹಿ ತಿನಿಸುಗಳ ಮೇಲೆ ಹದಿನೈದು ಪರ್ಸೆಂಟ್ ವಿಶೇಷ ರಿಯಾಯಿತಿಯನ್ನ ನೀಡುತ್ತಿದ್ದು, ಆಗಮಿಸಿ ಇದರ ಸವಿರುಚಿ ಸವಿಯಲಿ ಎಂದು ಶ್ರೀ ಸಾಯಿ ಸ್ವೀಟ್ಸ್ ಮಾಲೀಕರಾದ ಪೃಥ್ವಿರಾಜ್ ಹೇಳಿದರು.
ಸರ್, ನಿನ್ನೆ ಅಂದರೆ ಇಪ್ಪತ್ತೈದನೇ ತಾರೀಕು ನಮ್ಮದು ಶ್ರೀ ಸಾಯಿ ಸ್ವೀಟ್ಸ್ ಚಿಕ್ಕಮಗಳೂರು ಎಮ್ ಜಿ ರೋಡಲ್ಲಿ ಮಯೂರ ಸ್ವೀಟ್ಸ್ ಎದುರುಗಡೆ ಓಪನ್ ಆಗಿದೆ. ಈ ಸಾಯಿ ಸ್ವೀಟ್ಸ್ನ ನಾವು ತುಂಬ ದಿವಸದ ಪ್ರಯತ್ನ ಇವತ್ತು ಸಕ್ಸಸ್ ಆಗಿದೆ ಅಂತಲೇ ಹೇಳ್ಬೋದು. ಇದರೆಲ್ಲ ವಿಶೇಷತೆ ಏನಪ್ಪ, ಇದು ಯಾಕೆ ಅಂತ ನೀವು ಕೇಳೋದಾದರೆ, ಸಾಯಿ ಸ್ವೀಟ್ಸ್ ಒಂದು ನೀವು ಸುಮಾರು ಭಾರತದಲ್ಲಿ ಸುಮಾರು ಕಡೆ ಘೀ ಸ್ವೀಟ್ಸ್ ಸ್ವೀಟ್ಸ್ ಮಾಡೋದ್ರಲ್ಲಿ ಯಶಸ್ವಿಯಾಗಿರುವಂಥ ಕಂಪ್ನಿ. ಅವ್ರದ್ದು ಈಗ ನಮ್ಮ ಪ್ರೊಡಕ್ಷನ್ ಮ್ಯಾನೇಜ್ಮೆಂಟ್ ಏನಿತ್ತು ಸಂಪೂರ್ಣವಾಗಿ, ಈಗ ನೀವು ಸೂರ್ಯ ಸ್ವೀಟ್ಸ್ ನೋಡಿದ್ದೀರಾ. ಈಗ ನಮ್ಮ ಸೂರ್ಯ ಸ್ವೀಟ್ಸ್ ಈಗ ನಾವು ಸಾಯಿ ಸ್ವೀಟ್ಸ್ ಆಗಿ ಪರಿವರ್ತಿಸಿದ್ವಿ. ಇಲ್ಲಿ ನಮ್ಮ ಮ್ಯಾನೇಜ್ಮೆಂಟ್ ನಮ್ದಿರುತ್ತೆ, ಆದರೆ ಪ್ರೊಡಕ್ಷನ್ ಫುಲ್ ಸಾಯಿ ಸ್ವೀಟ್ಸ್ ಅವರು ಇವಾಗ ನೋಡ್ಕೋತಾ ಇದ್ದಾರೆ. ನಮ್ಮ ಕ್ವಾಲಿಟಿ, ಟೇಸ್ಟ್, ಹಾಗೆಯೇ ನಮ್ಮ ಪ್ಯೂರ್ ಗೀ ಕೇಕ್ನ ಚಿಕ್ಕಮಗಳೂರು ಜಲ್ಪ ಜನತೆಗೆ ನಮಗೆ ತಲುಪಿಸ್ಬೇಕು ಅನ್ನೋದು ನಮ್ಮ ಪ್ರಯತ್ನ ಆಗಿತ್ತು. ಈಗ ನಾವು ಸಾಯಿ ಸ್ವೀಟ್ಸ್ ಅವರು ಅವ್ರ ಜೊತೆ ಸಾಯಿ ಸ್ವೀಟ್ಸ್ ಜೊತೆ ಕೈ ಜೋಡಿಸಿ ಇದನ್ನು ನಾವು ಪ್ರಯತ್ನದಲ್ಲಿದ್ದೀವಿ. ನಾವು ಈ ಈ ಒಂದು ನಮ್ಮ ಸಾಯಿ ಸ್ವೀಟ್ಸ್ನ ಈ ಒಂದು ರುಚಿನ ಚಿಕ್ಕಮಗಳೂರು ಜನತೆಗೆ ತಲುಪಿಸ್ಬೇಕು ಅನ್ನೋ ಪ್ರಯತ್ನವಾಗಿ ಹದಿನೈದು ಪರ್ಸೆಂಟ್ ರಿಯಾಯಿತಿನ ಎಲ್ಲ ಸ್ವೀಟ್ಗಳ ಮೇಲೆ, ಅದು ಈ ಹಬ್ಬದ ಸೀಸನಲ್ಲಿ ಕೊಡುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಏನಂದರೆ ಇದು ನಮ್ಮ ಕ್ವಾಲಿಟಿ, ನಮ್ಮ ಪ್ರಾಡಕ್ಟ್ ಮೇಲಿರುವಂಥ ನಮ್ಮ ಕಾನ್ಫಿಡೆನ್ಸು. ಒಂದು ಸಲ ಇದನ್ನು ಜನ ಸವಿಲಿ ಅನ್ನೋದು ನಮ್ಮ ಆಶಯ. ಹಾಗೆಯೇ ಇದು ದೀಪಾವಳಿ ಮುಗಿಯೋ ತನಕನೂ ಈ ಆಫರ್ ಇರುತ್ತೆ. ಮುಂದಿನ ತಿಂಗಳು ಇಪ್ಪತ್ತೈದನೇ ತಾರೀಕು ತನಕನೂ ಈ ಆಫರ್ ಇರುತ್ತೆ. ಜನತೆ ಇದನ್ನು ಬರಿ ಬರಲಿ, ಸವಿಲಿ, ಒಂದ್ಸಲ ನಮ್ಮ ಟೇಸ್ಟ್ನ ನೋಡಲಿ ಅನ್ನೋದು ಆ, ನಮ್ಮ ಕೋರಿಕೆ.
ಬಾಯಲ್ಲಿಟ್ಟ ಕೂಡಲೇ ಬೆಣ್ಣೆಯಂತೆ ಕರಗುವ ಸಿಹಿ ತಿನಿಸುಗಳನ್ನ ಸವಿದ ಗ್ರಾಹಕರು ಒಮ್ಮೆ ತಿಂದ ಸಿಹಿ ತಿಂಡಿಗಳು ಮತ್ತಷ್ಟು ತಿನ್ನುವಂತೆ ಮಾಡುತ್ತಿದ್ದು, ಚಿಕ್ಕಮಗಳೂರಿನಲ್ಲಿ ಈ ಸಿಹಿ ತಿನಿಸುಗಳ ಸವಿಯನ್ನ ಸವಿಯುವಂತೆ ಮಾಡಿದ ಶ್ರೀ ಸಾಯಿ ಸ್ವೀಟ್ಸ್ ಮಾಲೀಕರು ಹಾಗೂ ಸಿಬ್ಬಂದಿಗಳಿಗೆ ಧನ್ಯವಾದಗಳು ಎಂದು ಮಾತನಾಡಿದರು.
ನಮ್ದು ಇದೇ ಊರು ಚಿಕ್ಕಮಂಗ್ಳೂರೇ.
ಹೌದಾ? ಸ್ವೀಟ್ ಸ್ಟಾಲ್ ಏನು ಇವತ್ತು ಸುಮ್ಮನೆ ಅಚಾನಕ್ ಆಗಿ ಬಂದ್ರ ಅಥವಾ ಸ್ವೀಟ್ಸಿಗೋಸ್ಕರನೇ ಬಂದ್ರ?
ಇಲ್ಲ, ನಾವು ಡೈಲಿ ಬರ್ತಾ ಇರ್ತೀವಿ.
ಹೌದಾ?
ಓ, ನಾವು ರಸಗುಲ್ಲ ತಿಂದು ಸೂಪರ್ ಆಗಿತ್ತು.
ಏನ್ ತಿಂದ್ರಿ ಅಮ್ಮ? ಚೆನ್ನಾಗಿದ್ಯಾ?
ಓಕೆ, ಎಲ್ಲಿಗೆ ಬರೋದು, ಬರ್ತೀವಿ ಹಾಸ್ಪಿಟ್ಲಿಗೆ, ಹೋಗ್ತಾ ಇರ್ತೀವಿ.
ರಸಗುಲ್ಲ ತಿನ್ಬೇಕು ಅಂದ್ರೆ ಇಲ್ಲಿಗೆ ಬರ್ತೀರಾ? ಹೌದಾ?
ಮೈಸೂರು ಪಾಕ್ ಇದೆ, ರಸಗುಲ್ಲ ತಿಂದ್ವಿ, ಬೇರೆ ಇನ್ನೇನು ಸ್ವೀಟ್ಸು.
ಹೇಗಿದೆ ಟೇಸ್ಟ್? ಹೇಗಿತ್ತು?
ಹಾಂ, ತುಂಬ ಚೆನ್ನಾಗಿದೆ.
ಹೌದಾ? ಟೇಸ್ಟ್ ಎಲ್ಲ ಚೆನ್ನಾಗಿದೆ. ಈಗ ಸಾಯಿ ಸ್ವೀಟ್ಸ್ ಅಂತ ಹೇಳಿ ಮಾಡಿದ್ದಾರೆ.
ಟೇಸ್ಟ್ ವೈಸ್ ಚೆನ್ನಾಗಿದೆ. ಸೂರ್ಯ ಸ್ವೀಟ್ಸಿಂದ ಸಾಯಿ ಸ್ವೀಟ್ಸ್ ಆಗಿದೆ, ಚೆನ್ನಾಗಿದೆ ಸ್ವೀಟ್ಸು.
ಓಕೆ.
ಎಲ್ಲರೂ ಬಂದು ತಗೊಳ್ಳಿ.
ನಮ್ಮದು ಬೇಲೂರು.
ಬೇಲೂರು.
ಹಾಂ ಹಾಂ, ಶಾಪಿಂಗ್.
ಬೇಲೂರಿಂದ ಇಲ್ಲಿಗೆ ಶಾಪಿಂಗ್ಗೆ ಬಂದಿದ್ದಾರೆ ನೀವು? ಸ್ವೀಟ್ಸ್ ಎಲ್ಲ ನೋಡಿದ್ರಾ?
ನೋಡಿದ್ವಿ, ತುಂಬ ತಿಂದ್ವಿ, ಚೆನ್ನಾಗಿದೆ.
ಸ್ವೀಟ್ಸ್ ಎಲ್ಲ ಚೆನ್ನಾಗಿದೆ. ನೀವು ಯಾವ ಟೇಸ್ಟ್ ಮಾಡಿದ್ರಿ ಮೇಡಮ್?
ಹಾಂ, ಚೆನ್ನಾಗಿ.
ನಮ್ಮ ಸಂದೇಶ್ ಅಂತ ಸರ್.
ಸಂದೇಶ್. ಯಾವ ಊರು ಸರ್ ತಮ್ಮದು?
ನಮ್ಮದು ಇಲ್ಲಿಂದ ಒಂದು ಹನ್ನೆರಡು ಕಿಲೋಮೀಟರ್ ಮಳಲೂರು ಅಂತ.
ಮಳಲೂರಾ?
ಹೌದು.
ಓಕೆ ಸರ್, ಮಳಲೂರಿಂದ ಏನು ಬಿಸ್ನೆಸ್ ಪರ್ಪಸ್ ಬಂದಿದ್ದ ಅಥವಾ ಏನು ಶಾಪಿಂಗಾ?
ಇಲ್ಲ ಸರ್, ನಾನು ಚಿಕ್ಕಮಗಳೂರು ಸಿಟಿಗೆ ಬಂದಿದ್ದೆ.
ಓಕೆ,
ಇದು ಶಾಪ್ ಓಪನ್ ಇದೆ ಅಂತ ನನಗೆ ಗೊತ್ತಿತ್ತು. ಮೊನ್ನೆ ಎಲ್ಲ ಅಡ್ವರ್ಟೈಸ್ಮೆಂಟ್ ಎಲ್ಲ ನೋಡ್ಬಿಟ್ಟು ಇವಾಗ ಟೇಸ್ಟ್ ಮಾಡೋಣ ಅಂತ ಬಂದಿದ್ದೀನಿ.
ಹೌದಾ ಸರ್? ಸಾಯಿ ಸ್ವೀಟ್ಸು, ಶ್ರೀರಾಮ ಸ್ವೀಟ್ಸ್ ಇದ್ದಿದ್ದು ಬಹಳ ಫೇಮಸ್. ಅದ್ರ ಜೊತೆಗೆ ಈಗ ಸಾಯಿ ಸ್ವೀಟ್ಸ್ ಆಗಿದೆ. ಇಲ್ಲಿ ನೋಡಿದಾಗ ಸುಮಾರು ಸ್ವೀಟ್ಸ್ಗಳನ್ನ ನೋಡ್ದು, ಒಂದೊಂದು ಒಂದೊಂದು ಟೇಸ್ಟ್ ಇದೆ. ನೀವು ಯಾವ್ದು ತೊಗೊಂಡಿದ್ರಿ ಸರ್?
ಸರ್ ಇಲ್ಲ, ನಾನು ಆಕ್ಚುಲಿ ಇದು ಹೊಸ ಐಟಮ್ನ ಟ್ರೈ ಮಾಡ್ತಾ ಇದ್ದೀನಿ. ಫಸ್ಟ್ ಬಂದು ಮೈಸೂರು ಪಾಕ್ ತಿಂದೆ, ಮತ್ತೆ ಮಲೈ ಸ್ಯಾಂಡ್ವಿಚ್ ತಿಂದೆ. ತುಂಬಾ ಸಖತ್ತಾಗಿದೆ, ಹೊಸ ವೆರೈಟಿ.
ಓಕೆ,
ಆಮೇಲೆ ನಾನು ಆಕ್ಚುಲಿ ತುಂಬ ಇಷ್ಟು ವೆರೈಟೀಸ್ ನಾನು ಎಲ್ಲೂ ನೋಡೇ ಇರಲಿಲ್ಲ. ನಾನು ಆಕ್ಚುಲಿ ಫಸ್ಟೇ ಇದು ಸಿಹಿ ಪ್ರಿಯ ನಾನು.
ಹಾಂ,
ಆಕ್ಚುಲಿ ಇಷ್ಟೊಂದು ವೆರೈಟೀಸ್ ನೋಡ್ಬಿಟ್ಟು ಎಲ್ಲರೂ ಟ್ರೈ ಮಾಡೋಣ ಅಂತ ಟ್ರೈ ಟ್ರೈ ಮಾಡ್ತಾ ಇದ್ದೀನಿ ಮ್ಯಾಕ್ಸಿಮಮ್.
ಹೌದಾ? ಮೋಸ್ಟ್ ಆಫ್ ಆಲ್ ಎಲ್ಲ ಖಾಲಿ ಮಾಡ್ತೀರಾ ಅನ್ಸುತ್ತೆ ನೀವು
ಇಲ್ಲ ಇಲ್ಲ ಸರ್, ಅಷ್ಟೊಂದು ಆಗಲ್ಲ. ವೆರೈಟೀಸ್ ಟ್ರೈ ಮಾಡ್ತೀನಿ, ಒಂದೊಂದು ಟೇಸ್ಟ್ ಮಾಡ್ತೀನಿ
ಒಟ್ಟೆಲ್ಲ ಒಂದೊಂದು ಟೇಸ್ಟ್ ನೋಡ್ತೀರಾ. ಹೆಂಗಿದೆ ಸರ್ ಪ್ರೈಸು? ನೀವೆಲ್ಲ ತಿಂತೀವಿ ಅಂತೀರ, ಪ್ರೈಸ್ ಹೆಂಗಿದೆ?
ಸರ್. ಪ್ರೈಸ್ ಎಲ್ಲ ಓಕೆ, ಕ್ವಾಲಿಟಿ ವೈಸ್ ಬಂದಾಗ ಪ್ರೈಸು ಜಾಸ್ತಿ ಇದ್ದೇ ಇರುತ್ತೆ. ಪ್ರೈಸು ಓಕೆ, ಮತ್ತು ಅದನ್ನು ಮ್ಯಾಚ್ ಮಾಡಿದ್ದಾರೆ.
ಅದಕ್ಕೆ ಈಗ ಡಿಸ್ಕೌಂಟ್ ಬೇರೆ ಏನೋ ಕೊಟ್ಟಿದ್ದಾರೆ, ಆಫರ್ ಆಫರ್ ಬಿಟ್ಟು ಆಫರ್ ಬಿಟ್ಟಿದ್ದಾರೆ ಈಗ ಅಂತಾರೆ.
ಡಿಸ್ಕೌಂಟ್ ಬೇರೆ ಹದಿನೈದು ಪರ್ಸೆಂಟ್ ಡಿಸ್ಕೌಂಟ್. ಹೌದು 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 ಸರ್.
ಒಟ್ಟಿನಲ್ಲಿ ವಿವಿಧ ಬಗೆಯ ಸಿಹಿ ತಿನಿಸುಗಳನ್ನ ಒಂದೇ ಮಳಿಗೆಯಲ್ಲಿ ದೊರಕಿಸಿದ ಶ್ರೀ ಸಾಯಿ ಸ್ವೀಟ್ಸ್ ಇನ್ನೂ ಹೆಚ್ಚಿನ ಸಿಹಿ ತಿಂಡಿಗಳೊಂದಿಗೆ ಜನರು ಸವಿಯುವಂತಾಗಲಿ ಹಾಗೂ ಇವರ ಉದ್ಯಮ ಯಶಸ್ವಿಯಾಗಲಿ ಎಂಬುದು Bhumika tv ಹಾರೈಕೆ.
ಸಾಯಿ ಸ್ವೀಟ್ಸ್ ತಂದಿದ್ದಕ್ಕೆ ನಿಮಗೆ ಮತ್ತೊಮ್ಮೆ ನಾವು ಕೃತಜ್ಞತೆ ಸಲ್ಲಿಸ್ತೀವಿ. ಒಳ್ಳೇದಾಗ್ಲಿ, ನಿಮ್ಮ ಬಿಸ್ನೆಸ್ ಚೆನ್ನಾಗಿ ನಡೀಲಿ ಅಂತ ಹೇಳಿ ಆಸೆ.